ಬಿಲ್ಡಿಂಗ್ ಪ್ಲ್ಯಾನ್ ಸ್ಯಾಂಕ್ಷನ್ ಬೇಕು, OCCC ಇಷ್ಟಿತ್ತು ಅಂದರೆ ಸಾಕು ಸರ್, ನನ್ನ ಫ್ಲ್ಯಾಟು ಯಾವುದೇ ಥರ ಸಮಸ್ಯೆ ಬರಲ್ಲ. ಆದರೆ ನಿಮ್ಮ ಅಪಾರ್ಟ್ಮೆಂಟ್ಗೆ ಈ ಒಂದು ಡಾಕ್ಯುಮೆಂಟು ಇತ್ತು ಅಂದರೆ ಎ ಖಾತಾನೂ ಬಿ ಖಾತಾ ಆಗೋಯ್ತದೆ. ಗಳಲ್ಲಿ 18 ಫ್ಲೋರ್ ಕಟ್ಟಿರ್ತಾರೆ, 18ನೇ ಫ್ಲೋರ್ಗೂ ಎ ಖಾತಾ ಇರುತ್ತೆ. ಇಲ್ಲಿ ಬರೀ ಆರೇ ಆರು ಫ್ಲೋರ್ ಕಟ್ಟವ್ರೆ. 6 ಫ್ಲೋರ್ ಕಟ್ಟಿರೋದಕ್ಕೆ ಎ ಖಾತಾ ಕೊಡೋಕ್ಕಾಗಲ್ಲ, ಬಿ ಖಾತಾ ಕೊಡ್ತೀನಿ ಅಂತಾರೆ. ದೊಡ್ಡ ದೊಡ್ಡ ಬಿಲ್ಡರ್ಗಳು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಕಟ್ತಾರೆ, ಇವ್ರಿಗೆ ಅಷ್ಟು ಫ್ಲೋರ್ಗಳಿಗೂ ಪರ್ಮಿಷನ್ ಕೊಡ್ತಾರಲ್ಲ. ಇದೇ ಥರ ಸಣ್ಣ ಸಣ್ಣದಾಗಿ ಕಟ್ಟೋ ಬಿಲ್ಡರ್ಗಳಿಗೂ ಆ ಥರ ಪರ್ಮಿಷನ್ ಸಿಗಬೇಕಲ್ಲ. Come back. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಕೊಡೋ ಇನ್ಫಾರ್ಮೇಷನು ವ್ಯಾಲಿಡ್ ಆಗಿತ್ತು ಅಂದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಅಪಾರ್ಟ್ಮೆಂಟ್ಗಳಲ್ಲಿ ಫ್ಲ್ಯಾಟ್ ತೊಗೊಂಡಿದ್ದೀರಾ, ಆದರೆ ಸೂಪರ್ ಬಿಲ್ಡಪ್ ಏರಿಯಾ ಅಂತ ಡಾಕ್ಯುಮೆಂಟಲ್ಲಿ ಮೆನ್ಷನ್ ಮಾಡಿರ್ತಾರೆ. ನಿಮ್ಮ ಮನೆಯ ಕಟ್ಟಡದ ಅಳತೆ ಎಷ್ಟು ಅಂತ ಎಲ್ಲೂ ಮೆನ್ಷನ್ ಆಗಿರಲ್ಲ. ಎಲ್ಲದಕ್ಕೂ ಸೇರಿನೇ ನೀವು ಕಂದಾಯ ಕಟ್ಟಬೇಕಾಗುತ್ತೆ. ಸೈಟ್ನ ರಿಜಿಸ್ಟರ್ ಮಾಡಿಕೊಂಡು ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಿ ಮನೆ ಗೃಹಪ್ರವೇಶ ಮಾಡಿ ಮನೆ ಒಳಗೋಗ್ಬೇಕು ಅಂದರೆ ತುಂಬ ಕಷ್ಟ. ಅದೇ ಒಂದು ಫ್ಲ್ಯಾಟ್ ತೊಗೊಂಡ್ರೆ ಸರ್, ಇಂಟೀರಿಯರ್ ಡೆಕೋರೇಷನ್ ಮಾತ್ರ ಮಾಡಿ ಗೃಹಪ್ರವೇಶ ಮಾಡ್ಕೊಂಡು ಆರಾಮಾಗಿ ಒಳಗೋಗ್ಬೋದು. ಸೈಟ್ ತೊಗೊಳಕ್ಕೆ ಒಂದು ಲೋನು, ಕನ್ಸ್ಟ್ರಕ್ಷನ್ ಮಾಡೋಕೆ ಒಂದು ಲೋನು, ಅದ್ರ ಮೇಲೆ ಒಂದು ಪರ್ಸ್ನಲ್ ಲೋನು, ಇವೆಲ್ಲ ಬೇಡವೇ ಬೇಡ. ಅದೇ ಫ್ಲ್ಯಾಟ್ ತೊಗೊಂಡ್ವಿ ಅಂದರೆ ಒಂದೇ ಲೋನು, ಆರಾಮಾಗಿ EMI ಕಟ್ಕೊಂಡು ಹೋಗ್ಬೋದು. ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡೋನು ಸರ್, ನನಗೊಂದು ಅಪಾರ್ಟ್ಮೆಂಟಲ್ಲಿ ಇದ್ದ ಅಂದರೆ ಒಂದು ಸ್ಟೇಟಸ್ ಆಗಿರುತ್ತೆ, ಸೊ ಸೆಕ್ಯೂರಿಟಿ ಇರುತ್ತೆ, ಗೇಟೆಡ್ ವೆಲ್ ಕಮ್ಯುನಿಟಿ ಇರುತ್ತೆ. ಸಪೋಸ್ ನಾನು ಬೇರೆ ಸ್ಟೇಟ್ಗೆ ಟ್ರಾನ್ಸ್ಫರ್ ಆಯಿತು ಅಂದರೆ ನನ್ನ ಕೆಲಸ, ನಾನು ಫ್ಲ್ಯಾಟ್ನ ಮಾರ್ಬಿಟ್ಟು ಓಕೆ ನನಗೆ ಈಸಿ ಆಗುತ್ತೆ. ಅದೇ ಮನೆ ಮಾರಬೇಕು ಅಂದಾಗ ಸೊ 8ರಿಂದ 10 ವರ್ಷ ಆಗೋಯ್ತು ಅಂದರೆ ಬಿಲ್ಡಿಂಗ್ ವ್ಯಾಲ್ಯೂ ಇಲ್ಲ ಅಂತಾರೆ. ಸೊ ಮನೆಗಳು ತೊಗೊಳೋದಕ್ಕಿಂತ ಅಪಾರ್ಟ್ಮೆಂಟ್ಗಳಲ್ಲಿ ಆರಾಮಾಗಿದ್ದರೆ ನೆಮ್ಮದಿ. ಅಪಾರ್ಟ್ಮೆಂಟ್ಗಳಲ್ಲಿ ಎ ಖಾತಾ ಬಿ ಖಾತಾ ಹೇಳೋದಕ್ಕಿಂತ ಮುಂಚೆ ಇವೆಲ್ಲ ಜನರಲ್ ಆಗಿ ಥಿಂಕ್ ಮಾಡೋದು ಒಂದು ಪ್ರಾಪರ್ಟಿನ ಒಂದು ಫ್ಲ್ಯಾಟ್ನ ತಗೊಳ್ಳೋರು ಅಲ್ವರ. ಅಪಾರ್ಟ್ಮೆಂಟ್ಗಳಲ್ಲಿ ಫ್ಲ್ಯಾಟ್ಗಳಲ್ಲಿ ವಾಸ ಮಾಡುವ ನಾಗರಿಕರಿಗೆ ನಂದೊಂದು ಡೌಟು ಏನಪ್ಪ ಅಂದರೆ, ನೀವೇ ಹೋಗಿ ನೋಡ್ಕೊಳ್ಳಿ, ನಿಮ್ಮ ಅಪಾರ್ಟ್ಮೆಂಟು ಫ್ಲ್ಯಾಟ್ಗಳನ್ನ ಕಟ್ಟಿದಾರಲ್ವಾ, ಅದರ ಟೋಟಲ್ ಸುತ್ತಳತೆ ಎಷ್ಟಿದೆ, ಅಂದರೆ ಖಾಲಿ ಜಾಗ ಎಷ್ಟಿದೆ ಹಾಗೂ ಕಟ್ಟಡದ ಅಳತೆ ಎಷ್ಟಿದೆ ಅಂತ ಚೆಕ್ ಮಾಡಿಕೊಳ್ಳಿ. ಅದೇ ಥರ ಬೇಸಿಕ್ ಕಮ್ಯುನಿಟಿಗೋಸ್ಕರ ಎಷ್ಟು ಜಾಗನ ಖಾಲಿ ಬಿಟ್ಟಿದ್ದಾರೆ, ನಿಮ್ಮ ಅಪಾರ್ಟ್ಮೆಂಟಲ್ಲಿ ನಿಮ್ಮಂಥ ನಾಗರಿಕರು ವಾಸವಾಗಿರೋಕ್ಕೆ ಎಷ್ಟು ಬೋರ್ವೆಲ್ಗಳನ್ನ ತೋರಿಸಿದ್ದಾರೆ, ಎಷ್ಟು ಅಂಡರ್ ವಾಟರ್ ಸ್ಟೋರೇಜ್ ಟ್ಯಾಂಕ್ನ ಮಾಡಿದ್ದಾರೆ, ಅಪ್ಪರ್ ಸ್ಟೋರೇಜ್ ಟ್ಯಾಂಕ್ ಎಷ್ಟು ಮಾಡಿದ್ದಾರೆ, ನಿಮ್ಮ ಅಪಾರ್ಟ್ಮೆಂಟಲ್ಲಿ ಸೇವೇಜ್ ಪಂಪ್ ಅಂದರೆ ನಿಮ್ಮ ಮಲಿನವಾದ ನೀರುಗಳೆಲ್ಲ ಬರುತ್ತಲ್ಲ, ಅದನ್ನು ಪ್ಯೂರಿಫಿಕೇಶನ್ ಮಾಡೋದಕ್ಕೆ ಅಂತ ಒಂದು ಹಬ್ ಮಾಡಿದಾರಾ? ಯಾವುದಾದ್ರು ಒಂದು ಅಪಾರ್ಟ್ಮೆಂಟು ನೋಡಿದ್ದೀರಾ? ಅದೆಲ್ಲ ತಿಳ್ಕೊಳ್ಳೋದಕ್ಕಿಂತ ಬಿಟ್ಬಿಡಿ. RO purification ಅಂತ ನೀವು ನಿಮ್ಮ ಮನೆಗಳಲ್ಲಿ ಒಂದು ಮಿಷಿನ್ನ ಇಟ್ಕೊಂಡಿರ್ತೀರ. 1 ಲೀಟ್ರ್ ನೀರು ಕುಡಿಯೋಕ್ಕೆ 3 ಲೀಟ್ರ್ ನೀರು ವೇಸ್ಟ್ ಮಾಡ್ತೀರಾ. ಆ ವೇಸ್ಟ್ ನೀರನ್ನ ಸಪ್ರೇಟಾಗಿ ಮಾಡಿಕೊಳ್ಳಲ್ಲ, ಅದನ್ನು ಸಿಂಕ್ಗೆ ಬಿಟ್ಟಿರ್ತೀರ. ನೀವು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದೇನು, 6ನೇ ಫ್ಲೋರು ಕಟ್ಟಿರುವ ಅಪಾರ್ಟ್ಮೆಂಟ್ ಬಿ ಖಾತಾ ಕೊಡ್ತಾ ಇದ್ದಾರೆ, 18ನೇ ಫ್ಲೋರ್ ಕಟ್ಟಿರೋರಿಗೆ ಎ ಖಾತಾ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಿಳಿಸಿ ಅಂದರೆ ಇದು ಯಾವ್ದಿದು? ಒಂದು ಅಪಾರ್ಟ್ಮೆಂಟ್ನ ರಿಜಿಸ್ಟರ್ ಮಾಡ್ಕೊಬೇಕು ಅಂದಾಗ ಲೋನ್ಗೆ ಹೋಗ್ತೀರಾ, ಲೋನ್ಗೆ ಹೋದಾಗ ಇನ್ಶೂರೆನ್ಸ್ ಮಾಡಿರ್ತೀರಾ ಬಿಲ್ಡಿಂಗ್ಗೆ. ಆದರೆ ಬಿಲ್ಡರ್ ಹತ್ರ ಈ ಕನ್ಸ್ಟ್ರಕ್ಷನ್ ಮಾಡಿರುವ ಅಪಾರ್ಟ್ಮೆಂಟು ಎಷ್ಟು ವರ್ಷ ವ್ಯಾಲಿಡಿಟಿ ಆಗಿರುತ್ತೆ ಅನ್ನೋ ಒಂದು ಸರ್ಟಿಫಿಕೇಟ್ನ ನೀವು ಕೇಳಿ ನೋಡೋಣ. ಅನ್ನೋದು ಭ್ರಮೆ ಏನಪ್ಪಾ ಅಂದರೆ, ಇವತ್ತು ನಾನು ಫ್ಲ್ಯಾಟ್ ತೊಗೊಂಡಿದ್ದೀನಿ, ಕೆಲವು ವರ್ಷಗಳಾಯಿತು ಅಂದರೆ ಆ ಫ್ಲ್ಯಾಟ್ದು ರೇಟ್ ಏರುತ್ತೆ ಅಂತ. ಆದರೆ ನಿಜವಾಗ್ಲೂ ಅವ್ರಿಗೆ ಗೊತ್ತೇ ಇಲ್ಲ, ಫ್ಲ್ಯಾಟ್ ರೇಟೆಲ್ಲ ಏರೋದು ಲ್ಯಾಂಡ್ದ ರೇಟು. ನಿಮ್ಮ ಅನ್ಡಿವೈಡೆಡ್ ಶೇರ್ ಇದೆಯಲ್ಲ ಅದ್ರ ಮೇಲೆ ವ್ಯಾಲ್ಯೂ ಏರುತ್ತೆ ಹೊರತು ನಿಮ್ಮ ಫ್ಲ್ಯಾಟ್ದಲ್ಲ. ಅಪಾರ್ಟ್ಮೆಂಟ್ಗಳನ್ನ ಕಟ್ಟಿರುವ ಯಾರೇ ಬಿಲ್ಡರ್ಗಳಾಗಲಿ 1 ವರ್ಷ 2 ವರ್ಷ ಅವರು ಅವ್ರ ಹ್ಯಾಂಡ್ ಓವರಲ್ಲಿ ಇಟ್ಕೊಂಡು ಆಮೇಲೆ ನಿಮ್ಮಲ್ಲೇ ಒಬ್ಬರನ್ನ ಫ್ಲ್ಯಾಟ್ ಓನರ್ ಅಸೋಸಿಯೇಷನ್ ಮಾಡ್ಬಿಟ್ಟು ಆ ಅಸೋಸಿಯೇಷನ್ ಮೆಂಬರ್ಗಳನ್ನಾಗಿ ಮಾಡಿ ಅಲ್ಲೇ ಒಂದು ಎಲೆಕ್ಷನ್ ನಡೆಸಿ ಅಲ್ಲಿನೇ ಒಬ್ಬರನ್ನ ಎಲೆಕ್ಟ್ ಮಾಡಿ ಅವರು ಅಲ್ಲಿರುವ ಅವುಗಳನ್ನ ನೋಡ್ಕೊಳ್ಳೋಕ್ಕೆ ಪ್ರತಿನಿಧಿಗಳಾಗಿ ಮಾಡಿರ್ತಾರೆ. ಎಷ್ಟೋ ಜನಕ್ಕೆ ಗೊತ್ತಿದೆ. ನಾಳೆ ದಿನ ಈ ಅಪಾರ್ಟ್ಮೆಂಟ್ ಆಗಲಿ ಈ ಜಾಗಗಳಿಗೆ ಏನೇ ಸಮಸ್ಯೆ ಬಂತು ಅಂದರೆ ನಿಮ್ಮಲ್ಲಿ ಟ್ರಸ್ಟಿಗಳಿರ್ತೀರಾ, ನೀವೇ ಪ್ರತಿನಿಧಿಗಳಾಗಿರ್ತೀರಾ, ನಿಮಗೆ ಬಿಟ್ಟಿದ್ದು ಅಂದ್ಬಿಟ್ಟು ಆರಾಮಾಗಿ ಬಿಲ್ಡರ್ಗಳು ಅವರವರ ಕೈ ತೊಳ್ಕೊಳ್ಳೋದನ್ನು ನೋಡಿರ್ತೀರಾ. ನಾಳೆ ದಿನ ಏನೇ ಸಮಸ್ಯೆ ಬಂತು ಅಂದರೆ ನಾವು ರಿಜಿಸ್ಟರ್ ಮಾಡಿಸಿದೀವಿ, ಸರ್ಕಾರಕ್ಕೆ ತಿಳಿಸ್ತೀವಿ, ಸರ್ಕಾರದವ್ರು ನಮಗೆ ಸವಲತ್ತುಗಳು, ಫೆಸಿಲಿಟಿಗಳು, ಸಮಸ್ಯೆಗಳು ಬಂದಾಗ ನಮಗೆ ಸ್ಪಂದಿಸಬೇಕು ಅಂತ ಹೇಳ್ತೀರಾ. ಅಪ್ಪ ಇವಾಗ ಈ ಮಾಹಿತಿ ನಾನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ ಅಂದರೆ, ಈ ನಡುವೆ ನೀವು ನೋಡಿರ್ತೀರಾ ಎಷ್ಟೋ ಅಪಾರ್ಟ್ಮೆಂಟ್ಗಳಲ್ಲಿ ನೀರಿಲ್ಲ, ಸಮಸ್ಯೆ ಆಗಿದೆ, ನೀರಿನ ಕೊರತೆ ಇದೆ. ಎಷ್ಟೋ ಅಪಾರ್ಟ್ಮೆಂಟ್ಗಳಿಗೆ ದುಡ್ಡಿರೋರು ನೀರನ್ನ ಟ್ಯಾಂಕರ್ಗಳಲ್ಲಿ ತರಿಸ್ಕೊಂಡು ತುಂಬಿಸ್ಕೊತಾ ಇದ್ದಾರೆ, ಹಿಂಗೋ ಮೇಂಟೈನ್ ಮಾಡ್ತಾ ಇದ್ದಾರೆ. ಸಮಸ್ಯೆ ಬಂದಾಗ ಕೇಳೋದು ಸರ್ಕಾರಕ್ಕೆ. ಇದನ್ನೆಲ್ಲ ಬಿಲ್ಡ್ರ ಹತ್ರ ಅವತ್ತೇ ಕೇಳಿದ್ರೆ ಇದೇ ಅಲ್ಲ ಯಾಕಪ್ಪ ಇವಾಗ ಹೇಳ್ತಾ ಇದೆಯಾ ಅಂತ ನೀವು ಅನ್ಕೊಬೋದು. ಮುಂದೆ ಬರೋ ಸಮಸ್ಯೆಗಳನ್ನ ಎದುರಿಸ್ಬೇಕು ಅಂದಾಗ ಒಂದು ಮುನ್ನೆಚ್ಚರಿಕೆ ಕ್ರಮನೂ ತಗೊಂಡಿರ್ಬೇಕು ಅಲ್ವರ? ಅದಕ್ಕಂತಾನೆ ತಿಳಿಸ್ತಾ ಇರೋದು. ಏನಕ್ಕೆ ಅಂದಾಗ ಅಪಾರ್ಟ್ಮೆಂಟ್ಗೂ ಏಜ್ ಆಯ್ತದೆ, ಏಜ್ ಆದಮೇಲೆ ಅಪಾರ್ಟ್ಮೆಂಟ್ ಡೆಮಾಲಿಷ್ ಮಾಡಬೇಕು ಅಂದಾಗ ಅಸೋಸಿಯೇಷನ್ನು ಡೆಮಾಲಿಷ್ ಮಾಡುತ್ತಾ, ಮಾರುತ್ತಾ, ಇಲ್ಲ ರೀಕನ್ಸ್ಟ್ರಕ್ಟ್ ಮಾಡುತ್ತಾ? ಅದಕ್ಕೆಲ್ಲ ಫ್ಲ್ಯಾಟ್ ಓನರ್ಸ್ ಒಪ್ತಾರ? 100 ಬೈ 120ಲಿ 6 ಫ್ಲೋರ್ ಇರುವ ಅಪಾರ್ಟ್ಮೆಂಟ್ನ ಕಟ್ಟಿರ್ತಾರೆ ಸರ್. ಅದರ ಸುತ್ತಳತೆ ಕಮ್ಮಿ ಇರುತ್ತೆ, ಅನ್ಡಿವೈಡೆಡ್ ಶೇರ್ ಕಮ್ಮಿ ಇರುತ್ತೆ, ಆಮೇಲೆ ಪ್ಲಾನ್ ಸ್ಯಾಂಕ್ಷನ್ ಮಾಡುವಾಗ ಅದರ ಅಳತೆನೂ ಕಮ್ಮಿ ಆಗಿರುತ್ತೆ. ಅದಕ್ಕೆ ಏನು ಸ್ಟ್ರಕ್ಚರ್ ಆಗಿರುತ್ತೋ ಆ ಸ್ಟ್ರಕ್ಚರಲ್ಲಿ ಅವ್ರು ಕಟ್ಟಿರಲ್ಲ, ಅದಕ್ಕೆ ನಮಗೆ ಫ್ಲ್ಯಾಟ್ಗಳಿಗೆಲ್ಲ ಬಿ ಖಾತಾ ಸಿಗುತ್ತೆ. ಆದರೆ 18 ಫ್ಲೋರ್ ಕಟ್ಟಿರುವ ಅಪಾರ್ಟ್ಮೆಂಟ್ಗಳಿಗೆ ಅದರ ಸುತ್ತಳತೆ ಜಾಸ್ತಿ ಇರುತ್ತೆ, ಎಮ್ಯುನಿಟಿ ನೀಟಾಗಿ ಮಾಡಿರ್ತಾರೆ, ಅದಕ್ಕೆ ಅವರಿಗೆ 18ನೇ ಫ್ಲೋರ್ವರೆಗೂ ಏಕಾತ ಕೊಡ್ತಾರೆ ಸರ್. ದುಡ್ಡು ಮಾಡೋಕೆ ಏನು ಮಾಡ್ತೀರಾ ಸರ್ ಅಂದಾಗ, ಇಲ್ಲ ನಾನು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀನಿ, ನಾನು ಆನ್ಲೈನ್ ಶೇರ್ ಮಾರ್ಕೆಟಲ್ಲಿ ಇದ್ದೀನಿ, ಚೆನ್ನಾಗಿ ದುಡಿತಾ ಇದ್ದೀನಿ ಅಂತಾರೆ. ಇನ್ನು ಕೆಲವರು ಹೆಂಗೆಲ್ಲ ದುಡ್ಡು ಮಾಡ್ತಾರೆ ಗೊತ್ತಾ? ಜನಕ್ಕೆ ಅಪಾರ್ಟ್ಮೆಂಟ್ಗಳಲ್ಲಿ ಈ ಥರದ್ದು ಒಂದು ಸ್ಕೀಮ್ ಇದೆಯಾ ಅಂತ ಗೊತ್ತೇ ಇರಲ್ಲ. ಇವತ್ತು ನಾನು ಅದನ್ನೇ ನಿಮ್ಮ ಜೊತೆ ಹಂಚ್ಕೊತಾ ಇರೋದು.
ಬಿಬಿಎಂಪಿಯ ಟಿಡಿಆರ್ ಬ್ರಹ್ಮಾಂಡ ಭ್ರಷ್ಟಾಚಾರ.
TDRನ ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಮಾಡ್ತಾರಲ್ಲ, ಫ್ಲೋರ್ ವೈಸು ನಿಮಗೆ ಏಕಾತ ಸಿಗಬೇಕು ಅಂದರೆ TDR ಇದ್ರೇ ಫ್ಲೋರ್ ವೈಸ್ ನಿಮಗೆ ಪರ್ಮಿಷನ್ ಸಿಗೋದು.
ಕೋಟಿ ಕೋಟಿ ನುಂಗಿದ ಭ್ರಷ್ಟರ ರಕ್ಷಣೆಗೆ ನಿಂತಿದ್ಯಾ ರಾಜ್ಯ ಸರ್ಕಾರ?
ಎಷ್ಟೋ ಜನಕ್ಕೆ ಈ TDR ಅನ್ನೋದೇ ಗೊತ್ತೇ ಇಲ್ಲ.
ಟಿ ಬಿಬಿಎಂಪಿಯ ಟಿಡಿಆರ್ ಬ್ರಹ್ಮಾಂಡ ಭ್ರಷ್ಟಾಚಾರ
ಈ ಹಿಂದೆನೇ TDR ಬಗ್ಗೆ ಒಂದು ವಿಡಿಯೋನೂ ಮಾಡಿದ್ದೆ. ಸೊ ಯಾರು ನೋಡಿಲ್ವೋ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ. ಇನ್ಮೇಲೆ ಅಪಾರ್ಟ್ಮೆಂಟ್ ತಗೊಳ್ತಾ ಇದ್ದೀರಲ್ಲ, ನಿಮಗೆಲ್ಲ ಒಂದು ಕ್ವಶನ್ ನಾನು ಮಾಡ್ತಾ ಇರೋದು ಏನಪ್ಪ ಅದು ಅಂದಾಗ, ಈ TDR ಅಲ್ಲಿ ಎಷ್ಟೋ ಸ್ಕ್ಯಾಮ್ಗಳಾಗವೆ, ನಿಮ್ಮ ಅಪಾರ್ಟ್ಮೆಂಟ್ಗಳಲ್ಲಿ ಈ ಥರದ ಸ್ಕ್ಯಾಮ್ ಇದೆಯಾ ಅಂತ ನೋಡಿ ಇಕ್ಕೊಳ್ಳಿ. ನಾಳೆ ದಿನ ಅದು ಓಪನ್ ಆಯಿತು ಅಂದಾಗ ನಿಮ್ಮ ಖಾತೆಗಳೆಲ್ಲನೂ ಪಕ್ಕ ಬಿ ಖಾತೆ ಆಯ್ತದೆ. ಕೆಲಸ ಬಂದು ನಿಮಗೆ ಅವೇರ್ನೆಸ್ ಕೊಡೋದು ಅಷ್ಟೇ, ಮಿಕ್ಕಿದ್ದು ನಿಮಗೆ ಬಿಟ್ಟಿದ್ದು.